Hi hello friends, welcome back to my channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ 5 ಥರದ ಬತ್ತಿಗಳನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಗ್ರೇಟರ್ ಸಹಾಯದಿಂದ ನಿಮಿಷಗಳಲ್ಲಿ ಬತ್ತಿಗಳನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇನ್ನೇನು ಸಾಲು ಸಾಲು ಹಬ್ಬ ಬಂತು, ಮಾರ್ಕೆಟಲ್ಲಿ ತಂದು ಯೂಸ್ ಮಾಡೋ ಬದಲು ಮನೇಲೇ ಹೇಗೆ ಈಸಿಯಾಗಿ ಮಾಡ್ಕೊಬೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ತಡ ಮಾಡದೆ ಬತ್ತಿಗಳನ್ನು ಹೇಗೆ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ನಾನು ದೇವರಿಗೆ ಪೂಜೆ ಮಾಡುವಂಥ ಊದ್ಕಡ್ಡಿನ ತಗೊಂಡಿದ್ದೀನಿ. ಒಂದು ಕಡ್ಡಿ ಇದ್ದರೆ ಸಾಕಾಗತ್ತೆ, ಆರಾಮಾಗಿ ಬತ್ತಿಗಳನ್ನು ಮಾಡ್ಕೊಬೋದು. ಈ ಊದ್ಕಡ್ಡಿಯಲ್ಲಿರುವಂಥ ಕಪ್ಪು ಮೊದಲನ್ನೆಲ್ಲ ತೆಗೆದಾಕ್ಬಿಡ್ಬೇಕಾಗತ್ತೆ. ಆಗ ಈಸಿಯಾಗಿ ಸುಲಭವಾಗಿ ಬತ್ತಿಗಳನ್ನು ಬೇಗ ಮಾಡ್ಕೊಬೋದು. ಹಾಗೆ ಇಲ್ಲಿ ನಾನು ಹತ್ತಿನ ತೊಗೊಂಡಿದ್ದೀನಿ. ಇದೆಲ್ಲ ಬೀಜ ತೆಗೆದಿರೋವಂಥ ಹತ್ತಿ ಆಗಿರುತ್ತೆ. ಹಾಗೆ ನಾವು ಬತ್ತಿಗಳನ್ನು ಮಾಡೋದಕ್ಕೆ ಈ ರೀತಿ ಬೀಜ ತೆಗೆದಿರೋ ಹತ್ತಿನೇ ಯೂಸ್ ಮಾಡಬೇಕಾಗತ್ತೆ. ಮೆಡಿಕಲ್ ಶಾಪಿಂದ ತಂದು ಯೂಸ್ ಮಾಡಬಾರ್ದು, ಅದು ಶ್ರೇಷ್ಠನೂ ಅಲ್ಲ. ಹಾಗೆ ನಾವು ಉದ್ದ ಬತ್ತಿ ಮಾಡ್ತಾ ಇರೋದ್ರಿಂದ ಈ ರೀತಿ ಸ್ವಲ್ಪ ಸ್ವಲ್ಪನೇ ತೊಗೊಬೇಕಾಗತ್ತೆ. ಸ್ವಲ್ಪ ಉದ್ದ ನೋಡಿ ನಾವು ಕಟ್ ಮಾಡಿಕೊಂಡು ತೊಗೊಬೇಕಾಗತ್ತೆ. ನಾವೇನು ಆವಾಗಲೇ ರೆಡಿ ಮಾಡಿಟ್ಕೊಂಡಿದ್ವಿ ಊದ್ಕಡ್ಡಿನ, ಕಪ್ಪಗಿರೋಂಥ ಮದ್ದನ್ನೆಲ್ಲ ತಕ್ಕೊಂಡು ಆ ಕಡ್ಡಿನ ಈ ರೀತಿ ಮಧ್ಯಕ್ಕೆ ಹತ್ತಿನ ಇಟ್ಟು ಅದನ್ನು ಲೈಟಾಗಿ ಉಜ್ಜಬೇಕಾಗತ್ತೆ. ಲೈಟಾಗಿ ಉಜ್ಜಿದ್ರೆ ಸಾಕಾಗತ್ತೆ. ಈ ರೀತಿ ಉಜ್ತಾ ಉಜ್ತಾ ನಮ್ಮ ಕೈಗೆ ಸ್ವಲ್ಪ ವಿಭೂತಿನ ಉಜ್ಕೊಂಡು ಈ ರೀತಿ ಬತ್ತಿನ ಉಜ್ತಾ ಇದ್ದರೆ ಬತ್ತಿ ಕೂಡ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ, ಹಾಗೆ ಬೆಳ್ಳಗೆ ಕೂಡ ಇರುತ್ತೆ. ನಾವು ಬತ್ತಿನ ಉಜ್ಜಬೇಕಾದ್ರೆ ಲೈಟಾಗಿ ಉಜ್ಕೊಂಡ್ರೆ ರೆಡಿ ಆಗುತ್ತೆ ಬತ್ತಿ. ನಾವು ಫುಲ್ಲು ಶಕ್ತಿ ಹಾಕಿ ಗಟ್ಟಿಯಾಗಿ ಉಜ್ಜಬೇಕು ಅಂತ ಏನಿಲ್ಲ. ಸ್ವಲ್ಪ ಈ ರೀತಿ ಕೈಗೆ ವಿಭೂತಿನ ಉಜ್ಕೊಂಡು ಮತ್ತೆ ಬತ್ತಿನ ನಾವು ಉಜ್ತಾ ಇದ್ದರೆ ಬತ್ತಿ ಕೂಡ ಗಟ್ಟಿಯಾಗಿರುತ್ತೆ, ಹಾಗೆ ಸ್ವಲ್ಪ ಬೆಳ್ಳಗೆ ಕೂಡ ಬರುತ್ತೆ. ನೀವು ನೋಡ್ತಾ ಇರ್ಬೋದಲ್ಲ ಸ್ನೇಹಿತರೆ, ವಿಡಿಯೋದಲ್ಲಿ ಎಷ್ಟು ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಬೋದು ಅಂತ. ನೀವು ಒಂದು 5-10 ನಿಮಿಷ ಕುತ್ಕೊಂಡು ಮನೇಲಿ ಈ ಥರ ಟೈಮ್ನ ಸ್ಪೆಂಡ್ ಮಾಡಿ ಈ ರೀತಿ ಬತ್ತಿನ ಮನೇಲಿ ಮಾಡಿಕೊಂಡ್ರೆ ಈಸಿಯಾಗಿ ಪೂಜೆಗೂ ಯೂಸ್ ಆಗುತ್ತೆ, ಹಾಗೆ ಶ್ರೇಷ್ಠವಾಗಿಯೂ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಸುಮಾರು ಬತ್ತಿಗಳನ್ನು ಮಾಡಿಟ್ಕೊಂಡಿದ್ದೀನಿ. ಇದೆಲ್ಲ ಕೇವಲ ಒಂದು 5 ನಿಮಿಷ ಸಾಕಾಗುತ್ತೆ. ನಾವು ಮನೆಯಲ್ಲಿ ಸುಲಭವಾಗಿ, ಅತಿ ಸುಲಭವಾಗಿ ಬತ್ತಿಗಳನ್ನು ತಯಾರಿಸ್ಕೊಬೋದು. ಹಾಗಾದರೆ ಸ್ನೇಹಿತರೆ, ನೆಕ್ಸ್ಟ್ ಬತ್ತಿ ಹೇಗೆ ಮಾಡೋದು ಅಂತ ತಿಳಿಯೋಣ ಬನ್ನಿ. ಇಲ್ಲಿ ನಾನು ಮಾಡ್ತಾ ಇರೋದು ದುಂಡು ಬತ್ತಿ. ಇದಕ್ಕೆ ನಾನು ಸ್ವಲ್ಪ ಹತ್ತಿ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಬೊಟ್ಲಲ್ಲಿ ಹಾಲನ್ನ ತೊಗೊಂಡಿದ್ದೀನಿ. ದುಂಡು ಬತ್ತಿ ನಾವು ನಿಂಬೆಹಣ್ಣು ದೀಪ ಹಚ್ಚೋದಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ. ಇಲ್ಲಿ ನಾನು ಸ್ವಲ್ಪ ಹೀಗೆ ಹತ್ತಿನ ತೊಗೊತಾ ಇದ್ದೀನಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಒಂದು ಸ್ವಲ್ಪ ಪಕ್ಕದಲ್ಲಿ ಇಟ್ಕೊಬೇಕಾಗತ್ತೆ. ಹಾಗೆ ಈ ರೀತಿ ಎಲ್ಲ ಮಾಡಿದ ನಂತರ ನಾವು ಇದೇ ಹತ್ತಿನ ತಗೊಂಡು ಈ ರೀತಿ ಚಿಕ್ಕ ಚಿಕ್ಕದು ಉಂಡೆಗಳನ್ನು ಮಾಡ್ಕೊಬೇಕಾಗತ್ತೆ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಬೇಕಾಗತ್ತೆ, ಜಾಸ್ತಿ ದೊಡ್ಡದಾಗೂ ಮಾಡ್ಕೊಬಾರ್ದು. ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಇಲ್ಲಿ ಚಿಕ್ಕ ಚಿಕ್ಕ ಉಂಡೆಗಳನ್ನ ಕೈಯಲ್ಲಿ ಮಾಡಲಿಕ್ಕೆ ಆಗ್ತಾಯಿಲ್ಲ ಅಂದರೆ ಕೈಯನ್ನು ಸ್ವಲ್ಪ ಲೈಟಾಗಿ ಹಾಲಲ್ಲಿ ಅದ್ಕೊಂಡು ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಈಸಿಯಾಗಿ ಮಾಡ್ಕೊಬೋದು.
ನಾನಿಲ್ಲಿ 5 ದುಂಡು ಬತ್ತಿ ಹೇಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಆಗಲೇ ನಾವೇನು ತೊಗೊಂಡಿದ್ವಿ ಹತ್ತಿನ ಅದೊಂದು ಚೂರು ಅಗಲ ಮಾಡಿಕೊಂಡು ಉಂಡೆಗಳನ್ನು ಮಾಡ್ಕೊಂಡಿರೋದನ್ನ ಸ್ವಲ್ಪ ಒಂದೆತ್ಕೊಂಡು ಒಳಗಡೆ ಹಾಕಿ ಈ ರೀತಿ ನಾವು ಹಾಲಲ್ಲಿ ಕೈಯನ್ನು ಅದ್ದಿ ಈ ರೀತಿ ಕೊನೆಯಲ್ಲಿ ಉಜ್ಜಬೇಕಾಗತ್ತೆ. ಈ ರೀತಿ ಉಜ್ತಾ ಬಂದರೆ ನೀಟಾಗಿ ದುಂಡು ಬತ್ತಿ ರೆಡಿ ಆಗುತ್ತೆ. ನೀವು ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ಈ ವಿಡಿಯೋದಲ್ಲಿ ಎಷ್ಟು ಈಸಿಯಾಗಿ ಮತ್ತು ಎಷ್ಟು ಸುಲಭವಾಗಿ ದುಂಡು ಬತ್ತಿನ ಮಾಡ್ಕೊಬೋದು. ಈ ರೀತಿ ನೀವು ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿಟ್ಕೊಂಡ್ರೆ ಆರಾಮಾಗಿ ನಿಮಿಷಗಳಲ್ಲಿ ದುಂಡು ಬತ್ತಿನ ನಾವು ಮಾಡಿ ರೆಡಿ ಮಾಡ್ಬೋದು. ನಾವು ಮನೆಯಲ್ಲಿ ಪೂಜೆ ಮಾಡಬೇಕಾದ್ರೆ ಅಥವಾ ಹೊರಗಡೆ ಎಲ್ಲಾದರೂ ದೇವಸ್ಥಾನಕ್ಕೆ ಅಂತ ಹೋಗಬೇಕಾದ್ರೆ ಬತ್ತಿ ಖಾಲಿ ಆಯಿತು ಅಂತಂದರೆ ಚಿಂತೆ ಮಾಡೋದೇ ಬೇಕಾಗಿಲ್ಲ ಸ್ನೇಹಿತರೆ. ಈ ರೀತಿ ಬತ್ತಿನ ನಾವು ಸ್ವಲ್ಪ ಅಗಲ ಮಾಡಿಟ್ಕೊಂಡು ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿಕೊಂಡು ಸ್ವಲ್ಪ ಹಾಲಿಟ್ಕೊಂಡು ಈ ರೀತಿ ಒಳಗಡೆ ಉಂಡೆನ ಒಳಗಡೆ ಸೇರಿಸಿ ಈ ರೀತಿ ಕೈಯನ್ನು ಹಾಲಲ್ಲಿ ಅದ್ದು ಈ ರೀತಿ ಪ್ರೆಸ್ ಮಾಡ್ಕೊತ ಬಂದರೆ ಸೆಕೆಂಡ್ಲಾಗಿ ನಾವು ಬತ್ತಿನ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಅಥವಾ ಮನೆಯಲ್ಲಿ ಪೂಜೆ ಮಾಡೋದಕ್ಕೆಲ್ಲ ಯೂಸ್ ಮಾಡ್ಕೊಬೋದು. ನೀವು ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಈ ರೀತಿ ನಾನು ದುಂಡು ಬತ್ತಿ ಹಾಗೆ ಉದ್ದು ಬತ್ತಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ನೀವು ರೆಡಿ ಮಾಡಿಟ್ಕೊಂಡು ಈ ರೀತಿ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಬೋದು. ಇದನ್ನು ನೀವು ತಿಂಗಳು ಅಥವಾ 2 ತಿಂಗಳವರೆಗೂ ಯೂಸ್ ಮಾಡ್ಕೊಬೋದು. ಹೊರಗಡೆ ಮಾರ್ಕೆಟಲ್ಲಿ ನಾವು ದುಡ್ಡು ಕೊಟ್ಟು ತರೋ ಬದಲು ಈ ರೀತಿ ಮನೆಯಲ್ಲೇ ನಾವು 10 ನಿಮಿಷ ಕೂತ್ಕೊಂಡು ಬತ್ತಿಗಳನ್ನು ತಯಾರಿಸಿ ಯೂಸ್ ಮಾಡ್ಕೊಬೋದು. ಹಾಗಾದರೆ ಬನ್ನಿ ಸ್ನೇಹಿತರೆ, ನೆಕ್ಸ್ಟ್ ಬತ್ತಿ ಹೇಗೆ ಮಾಡೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ನಾನು ಸ್ವಲ್ಪ ಹಾಲು ತೊಗೊಂಡಿದ್ದೀನಿ ಒಂದು ಕಪ್ಪಲ್ಲಿ. ಅದಕ್ಕೆ ನಾನು ಒಂದು ಸ್ವಲ್ಪ ಕರ್ಪೂರನ ಪುಡಿ ಮಾಡಿ ಕೈಯಲ್ಲೇ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಈ ಬತ್ತಿನ ಮಾಡೋದಕ್ಕೆ ಈ ರೀತಿಯಾಗಿ ನಾವು ಸ್ವಲ್ಪ ಸ್ವಲ್ಪನೇ ಹತ್ತಿನ ತೊಗೊಬೇಕಾಗತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹತ್ತಿ ತೊಗೊಂಡಿಟ್ಕೊಂಡು ಮಾಡ್ಕೊಬೇಕಾಗತ್ತೆ. ಇವಾಗ ನಾವು ಮಾಡ್ತಾರೆ ಬತ್ತಿ ಬಂದು ಪಂಚಮುಖಿ ಬತ್ತಿ. ಈ ಪಂಚಮುಖಿ ಬತ್ತಿ ನಾವು ಮನೆಗಳಲ್ಲಿ ಆರತಿ ಮಾಡೋ ಟೈಮಲ್ಲಿ ತುಂಬ ಯೂಸ್ ಆಗುತ್ತೆ ಈ ಬತ್ತಿ. ಸೋಮವಾರ ಆಗಿರ್ಬೋದು ಅಥವಾ ಶುಕ್ರವಾರ ಅಥವಾ ಮಂಗಳವಾರ ಅಥವಾ ಯಾವ್ದಾನ ಹಬ್ಬದ ದಿನಗಳಲ್ಲಿ ತುಂಬ ಯೂಸ್ ಆಗುತ್ತೆ ಈ ಬತ್ತಿ. ಈ ಪಂಚಮುಖಿ ಬತ್ತಿ ಮಾಡೋದಕ್ಕೆ ಸ್ವಲ್ಪ ಹತ್ತಿ ತೊಗೊಂಡು ಈ ಕೊನೆಯಲ್ಲಿ ಮತ್ತು ಆ ಕೊನೆಯಲ್ಲಿ ನಾವೇನು ತೊಗೊಂಡಿದ್ದೀವಿ ಅರಿಶಿನ ಹಾಕಿ ನೀರು, ಅರಿಶಿನ ಮತ್ತು ಕರ್ಪೂರ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಚೆನ್ನಾಗಿ ಈ ರೀತಿ ಈ ಕೊನೆಯಲ್ಲಿ ಆ ಕೊನೆಯಲ್ಲಿ ಈ ರೀತಿ ಪ್ರೆಸ್ ಮಾಡ್ಕೊಬೇಕಾಗತ್ತೆ. ಕೈಯನ್ನು ಸ್ವಲ್ಪ ಹಾಲಲ್ಲಿ ಅದ್ಕೊಂಡು ಈ ರೀತಿ ಕೊನೆಯಲ್ಲಿ ಉಜ್ಕೊಬೇಕಾಗತ್ತೆ. ಉಜ್ಕೊಂಡ್ರೆ ನೀಟಾಗಿ ಬತ್ತಿ ರೆಡಿ ಆಗುತ್ತೆ. ಈ ಬತ್ತಿ ಮನೆಯಲ್ಲಿ ಶುಕ್ರವಾರ ಅಥವಾ ಸೋಮವಾರ ಮಂಗಳಾರತಿ ಮಾಡೋ ಟೈಮಲ್ಲಿ ಅಥವಾ ಹಬ್ಬ ಹರಿದಿನಗಳಲ್ಲಿ ತುಂಬ ಯೂಸ್ ಆಗುತ್ತೆ ಮಂಗಳಾರತಿ ಮಾಡುವಾಗ ಈ ಬತ್ತಿ. ಈ ರೀತಿ ಒಂದೊಂದಾಗಿ ರೆಡಿ ಮಾಡ್ಕೊಬೇಕಾಗತ್ತೆ. ಕೈನ ಸ್ವಲ್ಪ ಹಾಲಲ್ಲಿ ಅದ್ದಿ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ರೆಡಿ ಆಗುತ್ತೆ. ಈ ಕೊನೆಯಲ್ಲಿ ಮತ್ತು ಆ ಕೊನೆಯಲ್ಲಿ ನೀಟಾಗಿ ಪ್ರೆಸ್ ಮಾಡ್ಕೊಬೇಕಾಗತ್ತೆ. ಈ ರೀತಿ ನಾವು ರೆಡಿ ಮಾಡಿದ ನಂತರ ಈ ರೀತಿ ಒಂದಕ್ಕೊಂದು ನಾವು ಜಾಯಿಂಟ್ ಮಾಡಿ ಈ ರೀತಿ ಪ್ರೆಸ್ ಮಾಡಿಕೊಂಡು ತಿರುಗಿಸ್ಕೊಬೇಕಾಗತ್ತೆ. ಪ್ರತಿ ಸತಿ ನಾವು ತಿರುಗಿಸ್ಕೊಬೇಕಾದ್ರೆ ಈ ರೀತಿ ಕೈಯನ್ನು ಹಾಲಲ್ಲಿ ಅದ್ದಿ ಒಂದೊಂದಾಗಿ ಈ ಥರ ತಿರುಗಿಸ್ಕೊಂಡ್ರೆ ರೆಡಿ ಆಗುತ್ತೆ. ಬಟ್ ಇದನ್ನು ಲೈಟಾಗಿ ಪ್ರೆಸ್ ಮಾಡಿಕೊಂಡು ತಿರುಗಿಸ್ಕೊಬೇಕಾಗತ್ತೆ.
ಈ ರೀತಿ ಒಂದೊಂದಾಗೆ ಸೇರಿಸ್ಕೊಬೇಕಾಗತ್ತೆ. ಎಲ್ಲ ಒಂದೇ ಸರಿ ಸೇರಿಸಿದ್ರೆ ಬರೋದಿಲ್ಲ. ಈ ರೀತಿ ಒಂದಾದಮೇಲೆ ಒಂದು, ಒಂದಾದಮೇಲೆ ಒಂದು ಕೈಯನ್ನು ಹಾಲಲ್ಲಿ ಅದ್ದಿ ಸ್ವಲ್ಪ ಲೈಟಾಗಿ ತಿರುಗಿಸ್ಕೊಬೇಕಾಗತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಪಂಚಮುಖಿ ಬತ್ತಿ ಎಷ್ಟು ಈಸಿಯಾಗಿ ಎಷ್ಟು ಬೇಗ ರೆಡಿ ಆಯಿತು ಅಂತ ಹೇಳಿ. ಇಲ್ಲಿ ಒಂದು ಮಾಡೋದನ್ನು ತೋರಿಸಿದ್ದೀನಿ, ನಾನು ಆಗಲೇ 4 ಮಾಡಿ ಇಟ್ಕೊಂಡಿದ್ದೀನಿ. ಪಂಚಮುಖಿ ಅಂದರೆ 5 ಬತ್ತಿನ ಮಾಡ್ಕೊಬೇಕಾಗತ್ತೆ, 5 ಪಂಚಮುಖಿ ಬತ್ತಿನ ಮಾಡ್ಕೊಬೇಕಾಗತ್ತೆ. ಈ ರೀತಿ ಮಾಡಿ ಇಟ್ಕೊಂಡ್ರೆ ನೀವು ಹಬ್ಬ ಹರಿದಿನಗಳಲ್ಲಿ ಮಂಗಳಾರತಿ ಮಾಡೋ ಟೈಮಲ್ಲಿ ತುಂಬ ಈಸಿಯಾಗಿ ಮಾಡ್ಕೊಬೋದು. ಈ ರೀತಿ ನೀವು ಪಂಚಮುಖಿ ಬತ್ತಿಗಳನ್ನು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡ್ರೆ ಆರಾಮಾಗಿ ದೇವರಿಗೆ ಪೂಜೆ ಮಾಡುವಾಗ ಆರತಿ ಬೆಳಗ್ಬೋದು. ಸ್ನೇಹಿತರೆ, ಹಾಗಾದರೆ ನೆಕ್ಸ್ಟ್ ಬತ್ತಿ ಯಾವ್ದು ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಪ್ಲೇಟಲ್ಲಿ ಸ್ವಲ್ಪ ಕರ್ಪೂರನ ಕೈಯಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಹಾಗೆ ಬೊಟ್ಲಲ್ಲಿ ಒಂದು ಸ್ವಲ್ಪ ಹಾಲನ್ನು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ದುಂಡು ಬತ್ತಿನ ಹೇಗೆ ಮಾಡೋದು ಅಂತ ತೋರಿಸಿದ್ದೆ, ಅದೇ ರೀತಿಯೇ ನಾನಿಲ್ಲಿ ಸ್ವಲ್ಪ ಹತ್ತಿನ ತೊಗೊಂಡಿದ್ದೀನಿ. ಸ್ವಲ್ಪ ಉಂಡೆ ಮಾಡಿರೋಂಥ ಹತ್ತಿನ ತೊಗೊಂಡು ಅದರೊಳಗಡೆನ ಹಾಕ್ಕೊಂಡು ಈ ರೀತಿ ನೀಟಾಗಿ ಹಾಲಲ್ಲಿ ಕೈಯನ್ನು ಅದ್ದಿ ನೀಟಾಗಿ ಪ್ರೆಸ್ ಮಾಡ್ಕೊಬೇಕಾಗತ್ತೆ. ಹಾಗೆ ಸ್ವಲ್ಪ ಕರ್ಪೂರ, ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ಹಾಲು ಇದನ್ನ ಹಾಕಿ ಚೆನ್ನಾಗಿ ನೀಟಾಗಿ ಈ ಥರ ತಿರುಗಿಸ್ಕೊಂಡ್ರೆ ಅರ್ಶಿಣದ ಬತ್ತಿ ರೆಡಿ ಆಗುತ್ತೆ. ಈ ರೀತಿ ನೀವು ಮುಂಚೆನೇ ಅರ್ಶಿಣದ ಬತ್ತಿನ ರೆಡಿ ಮಾಡಿ ಇಟ್ಕೊಂಡಿದ್ರೆ ನಿಂಬೆಹಣ್ಣು ದೀಪ ಹಚ್ಚುವಾಗ ಈಸಿಯಾಗಿ ತುಂಬ ಸುಲಭವಾಗಿ ದೀಪನ ಹಚ್ಬೋದು. ಈ ರೀತಿ ನೀವು ಪ್ರತಿ ಸರಿನೂ ಅರ್ಶಿಣದ ಬತ್ತಿ ಮಾಡಬೇಕಾದ್ರೆ ಈ ರೀತಿ ಹಾಲು ಅದ್ಕೊಂಡು ಅದಾದ ನಂತರ ಸ್ವಲ್ಪ ಕರ್ಪೂರನ ಪ್ರತಿ ಬತ್ತಿಗೂ ಹಚ್ತಾ ಬಂದರೆ ನಾವು ನಂತರ ದೀಪ ಹಚ್ಚುವಾಗ, ನಿಂಬೆಹಣ್ಣು ದೀಪ ಹಚ್ಚುವಾಗ ಈಸಿಯಾಗಿ ದೀಪ ಉರಿಯುತ್ತೆ. ಇದಾದ ನಂತರ ಸ್ನೇಹಿತರೆ, ನಾನಿಲ್ಲಿ ಕುಂಕುಮದ ಬತ್ತಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾವು ಮುಂಚೆ ಅರ್ಶಿಣದ ಬತ್ತಿ ಹೇಗೆ ಮಾಡ್ಕೊಂಡ್ವಿ ಅದೇ ರೀತಿ ನಾವು ಸೇಮ್ ಕುಂಕುಮ ಬತ್ತಿನೂ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ಹತ್ತಿನ ತೊಗೊಂಡು ಈ ರೀತಿ ಉಂಡೆಗಳನ್ನು ಮಾಡಿ ಅದರೊಳಗಡೆ ಸೇರಿಸಿ ಮತ್ತೆ ಈ ರೀತಿ ತಿರುಗಿಸ್ಕೊಂಡು ಇದಕ್ಕೆ ನಾವು ಸ್ವಲ್ಪ ಹಾಲನ್ನು ಹಚ್ಕೊಬೇಕು ಫಸ್ಟು. ಆಮೇಲೆ ಕರ್ಪೂರನ ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನ ಈ ರೀತಿ ಉಜ್ಕೊಂಡು ಅದಾದ ನಂತರ ಸ್ವಲ್ಪ ಕರ್ಪೂರನ ಈ ರೀತಿ ಕೈಯಲ್ಲಿ ಉಜ್ತಾ ಬಂದರೆ ಕುಂಕುಮ ಬತ್ತಿ ಈಸಿಯಾಗಿ ರೆಡಿ ಆಗೋಗ್ಬಿಡುತ್ತೆ. ಈ ರೀತಿ ನಾವು ಅರ್ಶಿಣದ ಬತ್ತಿ ಹಾಗೆ ಕುಂಕುಮ ಬತ್ತಿನ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ರೆ ಶುಕ್ರವಾರ ಟೈಮಲ್ಲಿ ನಾವು ನಿಂಬೆಹಣ್ಣು ದೀಪ ಹಚ್ಚುವಾಗ ತುಂಬ ಈಸಿಯಾಗಿ ಹಚ್ಬೋದು. ಕುಂಕುಮ ಬತ್ತಿ ಹಚ್ಬೋದು ಅಥವಾ ಅರ್ಶಿಣದ ಬತ್ತಿ ಹಾಕಿ ದೀಪನ ಹಚ್ಬೋದು. ನಾವು ಮನೇಲಿದ್ದಾಗ ಅದರಲ್ಲೂ ಸಂಜೆ ಟೈಮಲ್ಲಂತೂ ನಾವು ಫ್ರೀ ಇದ್ದೇ ಇರ್ತೀವಿ. ಇದಕ್ಕೆ ಅಂತಲೇ ನಾವು ಒಂದು 10-15 ನಿಮಿಷ ಟೈಮ್ ಕೊಟ್ಟರೆ ಈಸಿಯಾಗಿ 4ರಿಂದ 5 ಥರದ ಬತ್ತಿಗಳನ್ನು ಮಾಡಿಕೊಂಡು ಸ್ಟೋರ್ ಮಾಡಿಟ್ಕೊಂಡು ಸುಮಾರು 1 ತಿಂಗಳು ಅಥವಾ 2 ತಿಂಗಳ ಗಂಟ ಯೂಸ್ ಮಾಡ್ಬೋದು. ಪೂಜೆ ಮಾಡುವಾಗ ಯಾವುದೇ ಟೆನ್ಷನ್ ಇಲ್ಲದೆ ನಾವು ಪೂಜೆನ ಮಾಡ್ಕೊಬೋದು. ಮಾರ್ಕೆಟಲ್ಲಿ ನಾವು ಹಣ ಕೊಟ್ಟು ಬತ್ತಿನ ತರೋ ಬದಲು ಈ ರೀತಿಯಾಗಿ ಮನೆಯಲ್ಲಿ ಸುಲಭವಾಗಿ ನಿಮಿಷಗಳಲ್ಲಿ ಈ ರೀತಿ ಬತ್ತಿಗಳನ್ನು ನಾವು ಮಾಡ್ಕೊಬೋದು. ಎಲ್ಲರ ಮನೆಯಲ್ಲೂ ಹತ್ತಿ ಅಂತೂ ಇದ್ದೇ ಇರುತ್ತೆ. ಈ ರೀತಿ ನಾವು ಪೂಜೆಗೆ ಬತ್ತಿಗಳನ್ನು ತಯಾರಿಸ್ಕೊಂಡ್ರೆ ಪೂಜೆಗೂ ಆಗುತ್ತೆ, ಹಾಗೆ ನಾವು ಹೊಸದಾಗಿ ಏನೋ ಕಲ್ತಂತೆ ಇರುತ್ತೆ ಅಲ್ವಾ ಸ್ನೇಹಿತರೆ.
ಈ ಬತ್ತಿ ಮಾಡೋ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ. ಈ ವಿಡಿಯೋ ನಾಲ್ಕು ಜನಕ್ಕೆ ಉಪಯೋಗ ಆಗುವಂತೆ ಶೇರ್ ಮಾಡಿ. ಏನಾದರೂ ಇದ್ದರೆ ಕಮೆಂಟ್ಸ್ ಮಾಡಿ. ನಾನು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.